ಆತ್ಮೀಯ ಯುವ ಮಿತ್ರರಿಗೆಲ್ಲ ಸರ್ವ ಶುಭವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ನಾನು ಸ್ವಾಗತವನ್ನು ಕೋರ್ತೇನೆ. ಗೌರವಾನ್ವಿತ ಗಣ್ಯರಲ್ಲಿ ಪ್ರೊಫೆಸರ್ ವಿದ್ಯಾಶಂಕರ್ ಅವರು ಕುಲಪತಿಗಳಾಗಿ ಬಂದ ನಂತರ ಇಡೀ ವಿಶ್ವವಿದ್ಯಾನಿಲಯದಲ್ಲಿ ಹೊಸತನ, ಹೊಸ ಆವೇಶ, ಹಸುರೀಕರಣ, ಹೊಸ ಚೈತನ್ಯ ಮತ್ತು ಹೊಸ ರೂಪ, ಇಡೀ ವಿಶ್ವವಿದ್ಯಾನಿಲಯ ಡಿಜಿಟಲೀಕರಣ, ವಿಜ್ಞಾನ ವಿಷಯಗಳಿಗೆ ಸಂಬಂಧಿಸಿದ ಕೋರ್ಸ್ದಂತೆ ವಿಜ್ಞಾನ ಸಂಬಂಧಿಸಿದ ಕೋರ್ಸ್ಗಳಿಗೆ ಹೊಸ ಆಯಾಮ, ಅಗತ್ಯಕ್ಕೆ ಅನುಗುಣವಾದ ನೇಮಕಾತಿ, ಇಡೀ ವಿಶ್ವವಿದ್ಯಾನಿಲಯ ನವವಧುವಿನಂತೆ ಕಂಗೊಳಿಸುತ್ತಾ ಇರುವುದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಸುಸಜ್ಜಿತವಾದ ಸ್ಟುಡಿಯೋ, ಆಡಿಯೋ, ವಿಡಿಯೋ, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಉದ್ಯೋಗ ಮೇಳ, ಭಾರತದ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳ ಸಮ್ಮೇಳನ, ಅಧ್ಯಯನ ಪೀಠಗಳ ಸ್ಥಾಪನೆ ಮತ್ತು ಅವುಗಳ ಕಾರ್ಯನಿರ್ವಹಣೆ, ಹೊಸ ಅಧ್ಯಯನ ಪೀಠಗಳ ರಚನೆ, ಪರಿಷ್ಕರಣೆ ಹೊಂದಿದ ಹೊಸ ಮೆಟೀರಿಯಲ್ಸ್ಗಳು, ವಿದ್ಯಾರ್ಥಿಗಳಿಗೆ ಹೊಸ ಮೆಟೀರಿಯಲ್ಸ್ಗಳು ಕುಲಪತಿಗಳಾಗಿ ಬಂದಿರತಕ್ಕಂಥದ್ದು ನಮ್ಮ ವಿಶ್ವವಿದ್ಯಾನಿಲಯದ ಒಂದು ಗೌರವವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದ ವತಿಯಿಂದ ನಡೆಯುತ್ತಿರುವ UGC net KSET ಪರೀಕ್ಷಾ ತರಬೇತಿ ಶಿಬಿರದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಸನ್ಮಾನ್ಯ ಪ್ರೊಫೆಸರ್ ಎಸ್ ವಿದ್ಯಾಶಂಕರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕುಲಸಚಿವರಾದ ಪ್ರೊಫೆಸರ್ ರಾಜಣ್ಣರವರೇ, ಪ್ರೊಫೆಸರ್ ಪ್ರವೀಣ್ರವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿರಿಯರಾದ ಪ್ರೊಫೆಸರ್ ಪ್ರಹ್ಲಾದವರೇ, ಪ್ರೊಫೆಸರ್ ಪದ್ಮನಾಭರವರೇ, ಎಲ್ಲ ಗಣ್ಯರೇ, ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡಿರುವ ಎಲ್ಲ ಪರೀಕ್ಷಾರ್ಥಿಗಳೇ, ಸ್ನೇಹಿತರೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಸಂಯೋಜನಾಧಿಕಾರಿ ಜೈನಹಳ್ಳಿ ಸತ್ಯನಾರಾಯಣ ಗೌಡರ ಮರೆತೆ. ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ 2011ರಲ್ಲಿ ಆರಂಭವಾಗಿ ಕುಲಪತಿಗಳಾದ ಪ್ರೊಫೆಸರ್ ವಿದ್ಯಾಶಂಕರ್ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಹಲವಾರು ಯೋಜನೆಗಳ ಅನುಷ್ಠಾನ, ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆಯನ್ನು ತರ್ತಾ ಇದ್ದಾರೆ. UPSC, KPSC, KSET, UGC NET, PSI, PDO, banking ಶಿಕ್ಷಕರ ಆಯ್ಕೆ ಸಹಿತ ಹತ್ತು ಹಲವಾರು ಪ್ರವೇಶ ಪರೀಕ್ಷೆಗೆ ಉಚಿತವಾದ ತರಬೇತಿಯನ್ನು ವಿಶ್ವವಿದ್ಯಾಲಯದಿಂದ ನೀಡಲಾಗಿದೆ. ಈವರೆಗೂ ನನ್ನ ಒಂದು ಮಾಹಿತಿ ಪ್ರಕಾರ ವಿವಿಧ ಕೋರ್ಸ್ಗಳ 100ಕ್ಕೂ ಹೆಚ್ಚು ತರಬೇತಿ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಸಹಸ್ರಾರು ವಿದ್ಯಾರ್ಥಿಗಳು ಇಲ್ಲಿಂದ ಲಾಭವನ್ನು ಪಡೆದುಕೊಂಡಿದ್ದಾರೆ. ಜೈನಹಳ್ಳಿ ಸತ್ಯನಾರಾಯಣ ಗೌಡರು ಹೇಳಿದ ಹಾಗೆ ಇಲ್ಲಿ ಉತ್ತಮವಾದ ಗ್ರಂಥಾಲಯ ಇದೆ, ಹಾಸ್ಟೆಲ್ ಸೌಲಭ್ಯ ಕೂಡ ಇಲ್ಲಿದೆ. ನಮ್ಮ ನಾಡಿನ ಕುಲಪತಿಗಳು, ಅಧ್ಯಾಪಕರು, ಶಿಕ್ಷಣ ಸಹಿತ ನಾನಾ ಕ್ಷೇತ್ರದ ತಜ್ಞರು, IAS, IPS ಮತ್ತು ನಾನಾ ಹಂತದ ಅಧಿಕಾರಿಗಳಿಂದಲೂ ಕೂಡ ಇಲ್ಲಿ ನಿರಂತರವಾಗಿ ತರಬೇತಿ ಆಯೋಜಿಸಲಾಗಿದೆ. ಈ ಒಂದು ತರಬೇತಿ ಇವತ್ತು ಏನು ತಮಗೆ ಪ್ರಾರಂಭ ಆಗ್ತದೆ. 45 ದಿನಗಳ ಒಂದು ತರಬೇತಿಯನ್ನು ಆಯೋಜನೆ ಮಾಡಲಾಗಿದೆ. ಪ್ರಪ್ರಥಮವಾಗಿ ನಾನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ವಿದ್ಯಾಶಂಕರ್ ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಈ ಒಂದು ಸಿಕ್ಕ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ, ತರಬೇತಿಯ ಸದುಪಯೋಗವನ್ನು ತಾವು ಮಾಡಿಕೊಳ್ಳಿ, ಭಾಳ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ನಿಮಗೆ ಎಲ್ಲರಿಗೂ ಯಶಸ್ಸು ದೊರೆಯಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ತಮಗೆ ಶುಭವನ್ನು ಕೋರ್ತೇನೆ. ಧನ್ಯವಾದಗಳು.
ಕಾರಾಮುವಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದ ಅಡಿಯಲ್ಲಿ ನಡೆಯುತ್ತಿರುವ UGC NET KSET ಪರೀಕ್ಷಾ ತರಬೇತಿ ಶಿಬಿರದ ಉದ್ಘಾಟನೆ ಮಾಡಿ ಉದ್ಘಾಟನಾ ಭಾಷಣ ಮಾಡಿದಂತಹ ಡಾಕ್ಟರ್ CG ಬೆಟ್ಸೂರ್ಮಠ್ರವರೇ, ಉಪಸ್ಥಿತರಿರುವ ಪ್ರೊಫೆಸರ್ R ರಾಜಣ್ಣನವರೇ, ಪ್ರವೀಣ್ರವರೇ ಹಾಗೂ ಈ ತರಬೇತಿ ಕೇಂದ್ರದ ಸಂಯೋಜನಾಧಿಕಾರಿಯಾದಂಥ ಜೈನಹಳ್ಳಿ ಸತ್ಯನಾರಾಯಣಗೌಡರವರೇ, ತರಬೇತಿಗಾಗಿ ಆಗಮಿಸಿರುವ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ವಿಶ್ವವಿದ್ಯಾಲಯದ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳೇ, ವಿಶೇಷ ಆಹ್ವಾನಿತರೇ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರೇ, ಸಿ.ಜಿ. ಬೆಟ್ಸೂರ್ ಮಠ ಅವರು ತಾವು ಬರೆದಂಥ ಪರೀಕ್ಷೆ, ತಮ್ಮ ಅನುಭವಗಳು ಎಲ್ಲವನ್ನ ತಮ್ಮ ಬಳಿ ಹಂಚಿಕೊಂಡು UGC net ಸೆಟ್ನ ಸಿಲೆಬಸ್ಸನ್ನು ಕೂಡ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಏನೇನು ಸಬ್ಜೆಕ್ಟು ಅನ್ನೋದನ್ನು ಕೂಡ ತಮ್ಮ ಮುಂದೆ ಇಟ್ಟಿದ್ದಾರೆ. ಮತ್ತು ಅವರು ಒಂದು ಮಾತನ್ನು ಹೇಳಿದ್ರು ನನಗೆ ಇಡೀ ಭಾಷಣದಲ್ಲಿ ಅವರ ಒಂದು ನನಗೆ ಭಾಳ ತಲುಪಿದ್ದು, ನಿಮಗೆ ಕೂಡ ಅದು message, success is not by accident. ಅಂದರೆ ಸಕ್ಸಸ್ ಅನ್ನೋದನ್ನು ಕಾಣಬೇಕು ಅಂದರೆ ಮನುಷ್ಯ ಅನೇಕ ಸಾಧನೆಗಳನ್ನು ಮಾಡಬೇಕಾಗ್ತದೆ. ಭಾಳ ಅರ್ಥವಾಗಿ ನಿಮಗೆ ತಿಳಿಸಿದ್ದಾರೆ ಸಕ್ಸಸ್ಸನ್ನು ಯಾವ ರೀತಿ ಕಾಣ್ಬೋದು ಅಂತ. ಇವತ್ತು ನಮ್ಮಲ್ಲಿ ಇವತ್ತಿನ ನೀವು ಹೇಳಿದ್ರಿ ಫಾಸ್ಟು ಟೆಕ್ನಾಲಜಿ ಎಲ್ಲವನ್ನೂ ಹೇಳಿದ್ರಿ, ಎಲ್ಲವೂ ಇದೆ. ಆದರೆ ಇವತ್ತು ಅದರ ಸರಿಯಾಗಿ ಸದ್ಬಳಕೆ ಆಗುತ್ತಿಲ್ಲ ಅನ್ನೋದು ಕೂಡ ಒಂದು ವಾದ ನಡೀತಾ ಇದೆ. ಟೆಕ್ನಾಲಜಿ ಏನು ಅಡ್ವಾನ್ಸ್ ಆಗ್ತಾಯಿದೆ, ಅದು ಯೂಸ್ಗಿನ್ನ ಈ ಮಿಸ್ಯೂಸು ಕೂಡ ಜಾಸ್ತಿ ಆಗ್ತಾ ಇದೆ ಅಂತ ಇತ್ತೀಚಿನ ದಿನಗಳಲ್ಲಿ. ಅದಕ್ಕೆ ಇವತ್ತೆಲ್ಲ ಇಡೀ ದೇಶದಲ್ಲಿ ಸೈಬರ್ ಸೆಕ್ಯೂರಿಟಿನಲ್ಲಿ ಅನೇಕ ಲಕ್ಷಗಟ್ಟಲೆ ಉದ್ಯೋಗಗಳು ಖಾಲಿ ಇದ್ದಾವೆ ಇಡೀ ದೇಶದಲ್ಲಿ. ಇನ್ನು ಕಳೆದ ಒಂದು 5 ವರ್ಷ ಹೋದರೆ ಬಹುಶಃ ಸೈಬರ್ ಸೆಕ್ಯೂರಿಟಿ ಇಂಜಿನಿಯರ್ಸ್ಗಳಿಗೆ ಹೆಚ್ಚು ಡಿಮ್ಯಾಂಡ್ ಬರ್ತದೆ. ಕಾರಣ ನಾವು ಹೇಳದ್ವಲ್ಲ, ಈಗ ಟೆಕ್ನಾಲಜಿ ಯೂಸ್ಗಿನ್ನ ಮಿಸ್ಯೂಸ್ ಆಗ್ತಾಯಿದೆ ಅಂತ. ಆ ಮಿಸ್ಯೂಸ್ಗೆ ಸೈಬರ್ ಸೆಕ್ಯೂರಿಟಿ ಬೇಕಾಗ್ತದೆ. ಅದರಿಂದ ನೀವೆಲ್ಲ ಇವತ್ತು ಏನು ಒಂದು ಯಾವ ಆಸೆಯನ್ನಿಟ್ಟುಕೊಂಡು ಮುಂದೆ ಶಿಕ್ಷಕರಾಗಬೇಕು ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ಸರ್ಕಾರಿ ಕಾಲೇಜುಗಳಲ್ಲಿ, ಅದಕ್ಕೆ ಒಂದು ಪೂರ್ವ ತಯಾರಿಯಾಗಿ UGC net ಎಕ್ಸಾಮನ್ನು ಕಂಪ್ಲೀಟ್ ಮಾಡಿದ್ರೆ ನಿಮಗೊಂದು ಭವಿಷ್ಯ ಇದೆ ಅಂತ. ಆ ಕನಸನ್ನು ಹೊತ್ತು ನೀವೆಲ್ಲ ಇವತ್ತು ಈ ತರಬೇತಿ ಶಿಬಿರಕ್ಕೆ ಆಗಮಿಸಿದ್ದೀರ. ಇವತ್ತು ಮಾತಾಡೋಕ್ಕೆ ನಾನು ಕೂಡ ಮಾತಾಡಿದ್ರೆ 1 ಗಂಟೆ 2 ಗಂಟೆಗಳ ಕಾಲ ನಿಮ್ಮ ಜೊತೆ ನಾನು ಇಂಟ್ರಾಕ್ಷನ್ ಸೇರಿ ಮಾಡ್ಬೋದು. ಆದರೆ ಸಮಯದ ಅಭಾವ ಕೊರತೆ, ಕುಲಪತಿಗಳಿಗೆ ಅನೇಕ ವಿಸಿಟರ್ಸ್ ಈಗಾಗಲೇ ಕಾಯ್ತಾ ಇದ್ದಾರೆ. ನಾನು ಹೆಚ್ಚು ಮಾತನಾಡೋದಕ್ಕೆ ಬಯಸಲ್ಲ. ಮಧ್ಯದಲ್ಲಿ ಯಾವಾಗಾರು ಬಂದಾಗ ನಿಮ್ಮ 50 ದಿನದ ತರಬೇತಿ ಕಾರ್ಯಕ್ರಮದಲ್ಲಿ ಒಂದು ಸಲ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ. ಮನುಷ್ಯನಲ್ಲಿ ಯಾವುದೇ, ವಿದ್ಯಾರ್ಥಿಗಳಲ್ಲಿ ಯಾವುದೇ ಒಂದು ಇದು ಬರ್ಕೂಡ್ದು, ಸಾಧನೆಗೆ ಎಲ್ಲೋ ಒಂದು ಅಡ್ಡಿ ಬರ್ತದೆ, ಈ ರೀತಿ ಆದರೆ ದುಡ್ಡಿದ್ರೆ ಮಾತ್ರ ನಾನು ಸಾಧನೆ ಮಾಡೋಕ್ಕೆ ಸಾಧ್ಯ ಅಂತ ಏನೂ ಬೇಕಾಗಿಲ್ಲ. ಜ್ಞಾನ ಒಂದೇ ಸಾಕು ಸಾಧನೆಗೆ. ನಾರಾಯಣಮೂರ್ತಿಯವರ ಮನೆ ಪಕ್ಕ ನನ್ನ ಮನೆ, ಕಾರ್ ಶೆಡ್ಡಲ್ಲಿ ಅವರು ಶುರು ಮಾಡಿದ್ರು. ಇವತ್ತು ಲಕ್ಷದ ಮಂದಿಗಳಿಗೆ ಉದ್ಯೋಗ ಕೊಟ್ಟಿದ್ದಾರೆ. ಅವತ್ತು ಅವರು ಯೋಚನೆ ಮಾಡಿ ನನಗೆ ಸಾಧನೆ ಮಾಡಲು ನನಗೆಲ್ಲ ಒಂದು ದೊಡ್ಡ ಬಿಲ್ಡಿಂಗೇ ಬೇಕು ಅಂತ ಹೇಳಿ ಅವತ್ತು ಮನಸ್ಸು ಮಾಡಿದರೆ ಇವತ್ತು ಸಾಧನೆ ಆಗ್ತಾ ಇರಲಿಲ್ಲ. ಕೇವಲ ಕಾರ್ ಶೆಡ್ಡಲ್ಲಿ ಅವರ ಕಂಪನಿಯನ್ನು ಶುರು ಮಾಡಿದರು. ಇವತ್ತು ಅದೇ ಜಾಗದಲ್ಲಿದ್ದಾರೆ. ಇವತ್ತು ಯಾವ ಮಟ್ಟಕ್ಕಿದ್ದಾರೆ ನಿಮಗೆಲ್ಲ ನಾನೇನು ಹೇಳಬೇಕಾಗಿಲ್ಲ. ಧೀರುಭಾಯ್ ಅಂಬಾನಿಯವರು ಏನು ಮಾಡ್ತಾಯಿದ್ರು ಅವರ ಜೀವನ ಶೈಲಿಯಲ್ಲಿ ಅನ್ನೋದನ್ನು ನೀವು ನೋಡ್ಬೋದು, ಓದಿ. ಇತಿಹಾಸಕಾರರ ಸಾಧನೆ ಮಾಡಿದಂತಹ ಸಾಧನೆಗೆ ಸಾಧನೆ ಅಂದರೆ ಏನು ಅಂತ ತೋರಿಸೋ ವ್ಯಕ್ತಿಗಳ ಜೀವನ ಚರಿತ್ರೆ, ಒಂದೆರಡು ಜೀವನ ಚರಿತ್ರೆಗಳನ್ನು ಓದಿದಾಗ ಬರೆದಿದ್ದಾರೆ. ಅದನ್ನೆಲ್ಲ ಓದಿದಾಗ ಬಹುಶಃ ನಿಮಗೆ ಆ ಒಂದು ಹುಚ್ಚು ಬರ್ಬೋದು, ನಾನು ಸಾಧನೆಯನ್ನು ಮಾಡಬೇಕು ಅಂತ. ಅದು ಯಾವುದೇ ರಂಗ ಇರ್ಬೋದು. ನೀವು ಅನ್ಯ ಮಾರ್ಗವನ್ನು ಹುಡ್ಕಕ್ಕೋಗಬೇಡಿ. ಯಾರೋ ಪಕ್ಕದಲ್ಲಿ ಏನೋ ಟ್ರೈ ಮಾಡ್ತಾ ಇದ್ದಾನೆ, ನಾನೂ ಟ್ರೈ ಮಾಡಿಬಿಡೋಣ ಆ ರೂಟಲ್ಲಿ ಅಂತ ಪ್ರಯತ್ನ ಪಡಬೇಡಿ. ಸಾಧನೆ ನಿಜವಾಗಲೂ ಸಾಧ್ಯ. ಅದಕ್ಕೆ ಶ್ರಮ ಮತ್ತು ಗುರಿ ಎರಡು. ಕನಕದಾಸರ ಬಗ್ಗೆ ಕೇಳಿದ್ದೀರ. ನಾನು ದೇವ್ರ ದರ್ಶನ ಮಾಡಲೇಬೇಕು ಅಂತ ಭಕ್ತಿ ತೋರಿಸಿ ಯಾವ ರೀತಿ ಅವರ ದರ್ಶನವನ್ನು ಪಡೆದರು, ದೇವರೇ ಹಿಂದೆ ತಿರುಗಿಬಿಟ್ರು. ಅಂದರೆ ಶ್ರಮ ಶ್ರದ್ಧೆ ಎರಡು ಮಾತ್ರ ನಿಮ್ಮನ್ನು ಶ್ರೇಯೋಭಿವೃದ್ಧಿಗೆ ಕೊಂಡೊಯ್ಯುತ್ತೆ. ಶ್ರಮ ಶ್ರದ್ಧೆ ಇವೆರಡೂ ನಿಮಗೆ ಅರ್ಥ ಗೊತ್ತಿಲ್ಲದೆ ಇದ್ದರೆ ಸಾಧನೆ ಮಾಡೋದು ಕಷ್ಟ. ಶ್ರಮ ಅನ್ನೋದು ಏನು, ಯಾವ ರೀತಿ ಶ್ರಮ ಹಾಕಬೇಕು, ಯಾವುದಕ್ಕೋಸ್ಕರ ಶ್ರಮ ಹಾಕಬೇಕು ಅನ್ನೋದು ಒಂದು ತಿಳ್ಕೊಂಡು ಅದು ಶ್ರದ್ಧೆಯಿಂದ ಕೆಲಸ ಮಾಡೋದಾದರೆ ನಿಮ್ಮ ಗುರಿಯನ್ನು ಮುಟ್ಬೋದು ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಅವಕಾಶ ಸಿಕ್ಕಾಗ ಒಂದು ನಿಮ್ಮ ಬಳಿ 1 ಅವರ್ ಮಾತಾಡ್ತೀನಿ ಕ್ಲಾಸಸ್ ನಡೀತಾ ಇದ್ದಾಗ. ಇನ್ನೂ ನಮ್ಮ ಜೊತೆ ನೀವು 50 ದಿನ ಇರ್ತೀರ, ಅದರಿಂದ ಯಾವತ್ತಾರು ಒಂದು ದಿವಸ ಫ್ರೀ ಟೈಮಲ್ಲಿ ಬಂದು ಮಾತಾಡ್ತೀನಿ ಜೈನಹಳ್ಳಿಯವ್ರಿಗೆ ಅಂತ ಕೇಳ್ಕೊತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.